ಸಭಾಧ್ಯಕ್ಷರೇನೂರ ನಲ್ವತ್ತೊಂಬತ್ತನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಸಮಾಜ ಕಲ್ಯಾಣ ಸಚಿವರನ್ನ ಕೇಳಿ ಬಯಸ್ತೀನಿ ಮಾನ್ಯ ಸಭಾಧ್ಯಕ್ಷರೇ ನನ್ನ ಪ್ರಶ್ನೆ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಕೆಜಿಎಫ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿ ಆಯ್ಕೆ ಸಮಿತಿಯಿಂದ ಅಂದ್ರೆ ಶಾಸಕರ ಆಯ್ಕೆ ಸಮಿತಿಯಿಂದ ಆಯ್ಕೆ ಆಗಿರುವ ಫಲಾನುಭವಿಗಳು ಅನುಮೋದನೆ ಆದಲ್ಲಿ ಆ ಫಲಾನುಭವಿಗಳಿಗೆ ಜಮೀನಿನಲ್ಲಿ ಕೊಳವೆ ಬಾವಿ ಕೊರಸಲಾಗಿದೆಯಾ ಅಂದ್ರೆ ಉತ್ತರ ಕ್ಲಿಯರ್ ಆಗಿ ಇಲ್ಲ ಅಂತ ಕೊಟ್ಟಿದ್ದಾರೆ ಅದು ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನಾವು ಫಲಾನುಭವಿಗಳನ್ನ ಶಾಸಕರ ಆಯ್ಕೆ ಪಟ್ಟಿಯಲ್ಲಿ ಕೊಳವೆ ಬಾವಿಗಳಿಗೋಸ್ಕರ ಆಯ್ಕೆ ಮಾಡಿರ್ತೀವಿ ಇದೀವರೆಗೂ ಕೂಡ ನಾಲ್ಕು ವರ್ಷ ಕಳೆದ ನಾಲ್ಕು ವರ್ಷಗಳಲ್ಲೂ ಕೂಡ ಕೊರ್ಸಕ್ಕೆ ಆಗಿಲ್ಲ ನಾವು ಅದಾದ್ಮೇಲೆ ಮೂರು ವರ್ಷ ಕಳೆದ ವರ್ಷದ್ದು ಅದರದ್ದು ಹಿಂದೆ ವರ್ಷದ್ದು ಅಂದ್ರೆ ಇಪ್ಪತ್ ಮೂರು ಇಪ್ಪತ್ನಾಲ್ಕನೇದು ಅಥವಾ ಅದಕ್ಕ ಹಿಂದೆದ್ದು ಕೊಳ ಕೊಳವೆ ಬಾವಿಗಳನ್ನ ಕೊರಿತಾ ಇದ್ದಾರೆ ಆದ್ರೆ ಹಿಂದೆ ನಾಲ್ಕು ವರ್ಷದಲ್ಲಿ ಆಯ್ಕೆ ಆಗಿರೋದು ಇನ್ನೂ ಕೊರದಿಲ್ಲ ಅದಕ್ಕೆ ಕಾರಣ ನಾವು ಅಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡಿದೀವಿ ಅಂತ ಅವ್ರಿಗೆ ಪಟ್ಟಿ ಕೊಟ್ಟಿರ್ತೀವಿ ಅವ್ರಿಗೆ ಧೈರ್ಯ ತುಂಬಿರ್ತೀವಿ ನಿಮ್ದು ಸೆಲೆಕ್ಟ್ ಮಾಡಿರ್ತೀವಿ ಅಂತ ಇಷ್ಟು ವರ್ಷಗಳ ಕಾಲ ಕಾದಿರ್ತಾರೋ ಒಂದ್ ಫಲಾನುಭವಿ ಆಯ್ಕೆ ಪಟ್ಟಿಗ್ ಬರ್ಬೇಕಂದ್ರ ಐದ್ ಸತಿ ಹತ್ತು ಸತಿ ಅವನು ಓಡಾಡಿರ್ತಾನೆ ಅರ್ಜಿ ಹಾಕೊಂಡಿರ್ತಾನೆ ಅರ್ಜಿ ಹಾಕೊಂಡು ನಮ್ಮ ಹತ್ರ ಒಂದು ನೂರ್ ಸತಿ ಅಲ್ಲ ಇನ್ನೂರ್ ಸತಿ ಬಂದು ಒದ್ದಾಡ್ತಾ ಇರ್ತಾರೆ ಅಂದ್ರೆ ಒಂದು ಕೊಳಬೆ ಬಾವಿ ಕೊರ್ಸ್ಕೊಳ್ಳೋದಕ್ಕೂ ಕೂಡ ಅವನು ಶಕ್ತಿ ಇಲ್ದೇ ಇರೋ ಅಂತವ್ರು ಎಷ್ಟು ಸತಿ ನಮ್ಮ ಹತ್ರ ಬಂದಿರ್ತಾರೆ ಅರ್ಥ ಮಾಡ್ಕೊಳ್ಳಿ ಅದಾದ್ಮೇಲೆ ಈಗ ಬರಗಾಲ ಬರ್ತಾ ಇದೆ ನೀರ್ ನೀರಿನ ಅವಶ್ಯಕತೆ ಇದೆ ಅವ್ರು ಏನಾದರೂ ಬೆಳೆ ಇಡ್ಬೇಕಂದ್ರೆ ಪರ್ಯಾಯವಾಗಿ ಜಮೀನ್ ತಕ್ಷಣನೇ ಅವ್ನು ಏನು ದುಡ್ಕೊಳಕ್ ಆಗಲ್ಲ ಅದ್ರಲ್ಲಿ ಬೆಳೆ ಇಡ್ಬೇಕಾಗತ್ತೆ ಮಳೆನೂ ಕೂಡ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಕೊಳವೆ ಬಾವಿ ಇದ್ರೆ ಅವನಿಗೆ ಪರ್ಯಾಯವಾಗಿ ಒಂದು ಜೀವನ ಕೂಡ ನಡೆದೋಗುತ್ತೆ ಮೂರು ವರ್ಷ ಆಗಿದೆ ಅವನಿಗೆ ಆಸೆಯಿಂದ ಹಾಕೊಂಡಿರ್ತಾನೆ ನಾನು ಏನ್ ಉತ್ತರ ಹೇಳ್ಬೇಕು ಅಂತ ಕೂಡ ಗೊತ್ತಾಗದೆ ಇದ್ದಾಗ ಉತ್ತರ ಕೊಟ್ಟಿದ್ದಾರೆ ಆ ಉತ್ತರದಲ್ಲಿ ಏನಂತ ಕೊಟ್ಟಿದ್ದಾರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನಮ್ಮ ಶಾಸಕರ ಆಯ್ಕೆ ಪಟ್ಟಿಯಲ್ಲಿ ಯಾರಿಗೆ ಸೆಲೆಕ್ಷನ್ ಆಗಿರೋ ಅಂತವರದು ಕೊಳವೆ ಬಾವಿಗೆ ಪಂಪ್ ಸೆಟ್ಗೆ ಮತ್ತೆ ವಿದ್ಯುತ್ ಎಲೆಕ್ಟ್ರಿಫಿಕೇಶನ್ಸ್ಗೆ ಟೆಂಡರ್ ಆಗಿದೆ ಟೆಂಡರ್ ಆದ್ಮೇಲೆ ಆ ಗುತ್ತಿಗೆದಾರ ಯಾರಿದ್ದಾರೆ ಆರು ಜನ ಆ ಅನ್ನೊಂದು ಪ್ಯಾಕೇಜ್ ಗೆ ಸಂಬಂಧಪಟ್ಟಂಗೆ ಅಲ್ಲಿ ಟೆಕ್ನಿಕಲ್ ರೀಸನ್ಸ್ ಏನು ಆ ಕಾರ್ಯಾದೇಶ ಪಡೆಯುವಲ್ಲಿ ಅವರು ಗುತ್ತಿಗೆದಾರರನ್ನ ರದ್ದು ಪಡಿಸಿದ್ದಾರೆ ಕೋರ್ಟ್ ಆದೇಶದ ಪ್ರಕಾರ ಅವ್ರನ್ನ ರದ್ದು ಪಡಿಸಿದ್ದಾರೆ ಇವನ್ನೆಲ್ಲ ನಾವಲ್ಲಿ ಎಮ್ ಎಲ್ ಎ ಆಯ್ಕೆ ಮಾಡುವಂತ ಪಟ್ಟಿಯಲ್ಲಿ ನಾವು ಈ ಕಾರಣ ಹೇಳಿ ನಾಲ್ಕು ವರ್ಷದಿಂದ ನಿಮ್ಗೆ ಈ ಕಾರಣದಿಂದ ನಾವು ಕೊಳವೆ ಬಾವಿನ ಕೊರ್ಸಕ್ಕಾಗ್ಲಿಲ್ಲ ಇದರಿಂದ ನೀವು ನಿಮ್ಮ ಹಿಂದೆ ನಿಮ್ಮ ಮುಂದೆ ಹಾಕೊಂಡಿರೋರಿಗೆ ಕೊಳವೆ ಬಾವಿ ಕೊರ್ಸಿದೀವಿ ಹಿಂದೆ ನಾಲ್ಕು ವರ್ಷದಿಂದ ಕಾಯ್ತಾ ಇರೋರಿಗೆ ಶಕ್ತಿ ಇಲ್ಲದೆ ಇರೋ ಅಂತವ್ರು ಅಸಹಾಯಕರಿಗೆ ಈ ಕಾರಣ ಹೇಳಿದ್ರೆ ಕೋರ್ಟಲ್ ಇದೆ ಕೋರ್ಟಲ್ಲಿ ಇನ್ನೂ ಇತ್ಯರ್ಥ ಆಗಿಲ್ಲ ನಾಳೆ ಇತ್ಯರ್ಥ ಆಗತ್ತೆ ಅಂತ ಒಂದು ಭರವಸೆ ಮೂಡಿಸೋದೆ ನಮಗೆ ತುಂಬಾ ಮುಜುಗರ ನಾನು ಬೆಳಗ್ಗೆ ಇದ್ರೆ ಅವ್ರನ್ನ ನೋಡೋಕೆ ನನ್ಗೆ ಹಿಂಸೆ ಏನ್ ಕಷ್ಟನೋ ಏನೋ ಮನೆಯಲ್ಲಿ ಏನ್ ಪರಿಸ್ಥಿತಿಯಲ್ಲಿ ಇದಾರೋ ಒಂದೂವರೆ ಎರಡು ಎಕರೆ ಜಮೀನು ಇಟ್ಕೊಂಡಿರ್ತಾರೆ ನನ್ನ ಹತ್ರನೇ ನೂರ್ ಸತಿ ಬಂದಿದ್ದಾರೆ ನನ್ನ ಆಯ್ಕೆ ಪಟ್ಟಿಯಲ್ಲಿ ನಂದು ಒಂದೇ ಕ್ಷೇತ್ರ ಹೇಳ್ತಾ ಇಲ್ಲ ಕೆಲವೊಂದು ಮಾತಾಡ್ತಾ ಇಲ್ಲ ಅವರ ಪರಿಸ್ಥಿತಿ ಲಕ್ಷ ಕೊರಸ್ಕೊಳಕ್ ಆಗದೆ ಇರುವಂತ ಅಸಹಾಯಕರಾಗಿರುವಂತ ರೈತರು ಎಷ್ಟು ಜನ ಇದ್ದಾರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಸರ್ಕಾರದ ಮೇಲೆ ನಿರೀಕ್ಷೆ ಮಾಡಿ ಈ ಹಿಂದೆ ಆಗಿರೋದ್ ಕಳೆದ ಏಳೆಂಟು ತಿಂಗಳಲ್ಲಿ ಆಗಿರೋ ತಪ್ಪು ಅಂತಲ್ಲ ಯಾಕಂದ್ರೆ ಮಂತ್ರಿಗಳು ಬಹಳ ಜವಾಬ್ದಾರಿಯಿಂದ ನಿರ್ಧಾರ ತಗೊಳೋ ಅಂತವ್ರು ಅವ್ರ ಅಸಹಾಯಕರಲ್ಲ ಯಾವುದೇ ಸಮಸ್ಯೆಗೆ ಪರಿಹಾರ ಹುಡುಕುವಂತಹ ಶಕ್ತಿ ಚೈತನ್ಯ ತಿಳುವಳಿಕೆ ಜ್ಞಾನ ಎಲ್ಲ ಇದೆ ಅದರಿಂದ ನಾನು ಸಮಯ ತಗೊಂಡು ಇದೇ ಪ್ರಶ್ನೆ ಮಾನ್ಯ ಸಮ ಸದಸ್ಯರ ಕಾಳಜಿ ದಲಿತರ ಅವರ ನಿಲುವನ್ನ ಮೆಚ್ಚಿಕೊಳ್ಳಬೇಕು ಅವ್ರು ಹೇಳಿದಾಗೆ ಆರು ಗುತ್ತಿಗೆದಾರರು ಹನ್ನೊಂದು ಪ್ಯಾಕೇಜ್ ದರ ಗುತ್ತಿಗೆ ಮಾಡಿದ್ರಿಂದ ಮೇಲ್ವನಿ ಪಾಲಕರ ಅದನ್ನ ರದ್ದು ಮಾಡಿದ್ವಿ ಅದಾದಮೇಲೆ ಉಚ್ಚ ನ್ಯಾಯಾಲಯ ರದ್ದಾಗಿದ್ದಾದ ರದ್ದು ಮಾಡಿ ಅವರನ್ನು ನಿಗದಿಪಡಿಸಿದಂಥ ದಿನದಿಂದ ಮಾಡಿ ಅಂತ ಜನವರಿ ತಿಂಗಳಲ್ಲಿ ಆರ್ಡರನ್ನು ಕೊಟ್ಟಿದ್ದಾರೆ ನಾವು ಮೂವತ್ತೊಂದು ಒಂದು ಇಪ್ಪತ್ತ್ನಾಲ್ಕಂದು ನಮ್ಮ ಕೇಂದ್ರಕ್ಕೆ ಆದೇಶ ನೀಡಿದ್ದೀವಿ ನೀವು ನಿಗದಿತ ಸಮಯದಲ್ಲಿ ಕೊಳವೆ ಉಳಿದಿರ್ತಕ್ಕಂಥ ಬಾವಿಯನ್ನು ಕೊರೆದು ಆ ರೈತರಿಗೆ ಅನುಕೂಲ ಮಾಡಬೇಕಂತೇಳಿ ಸುತ್ತೋಲೆಯನ್ನು ಕೊಟ್ಟು ನಿರ್ದೇಶವನ್ನು ನೋಡಿದ್ದೀವಿ ಈಗ ಒಂದೇ ಈಗ ಮಾಡಿದೀವಿ ಅಂತ ಕೋರ್ಟ್ ಅಲ್ಲಿ ಇತ್ಯರ್ಥ ಆಗಿರುವಂತ ವಿಚಾರ ಇತ್ತೀಚಿನ ದಿನಗಳಲ್ಲಿ ಕಳೆದ ನಾಲ್ಕು ವರ್ಷಗಳಲ್ಲಿ ಏನೂ ಆಗಿಲ್ಲ ಇತ್ತೀಚಿನ ದಿನಗಳ ಬೆಳವಣಿಗೆನ ಹೇಳ್ತಾ ಇದಾರೆ ಅದನ್ನ ಗೌರವಿಸ್ತೀನಿ ಅಲ್ಲದೆ ಕೂಡ ಅದಲ್ಲದೆ ಕೂಡ ಯಾರು ಅಸಹಾಯಕರು ಇರ್ತಾರೆ ಶಕ್ತಿ ಇಲ್ಲದೇರು ಇರ್ತಾರೆ ಕೃಷಿನೇ ಆಧಾರವಾಗಿ ನಮ್ಗೆ ಮಾಡ್ತಾರೆ

ಮೋರ್ ಬೋರ್ವೆಲ್ಸ್ ಗೆ ಹಾಕೊಂಡಿದ್ದಾಗ ಒಂದ್ ವರ್ಷದಲ್ಲೋ ಎರಡು ವರ್ಷದಲ್ಲೋ ಐದು ವರ್ಷದಲ್ಲೋ ಅವ್ರ ಯಾವ್ದೋ ಒಂದ್ಸತಿ ಆಯ್ಕೆ ಪಟ್ಟೆಗೆ ಬರ್ತಾರೆ ಏನಾದರೂ ಆಗ್ಲಿ ನಾವು ಸರ್ಕಾರದ ಒಂದ್ ಸವಲತ್ತು ಅವ್ರ ಮನೆ ಬಾಗ್ಲಕ್ ಮುಟ್ಟಿಸ್ತಾ ಇದೀವಿ ಅಂದ್ರೆ ನಾವು ಆದೇಶ ಮಾಡಾದ್ಮೇಲೆ ಅಥವಾ ನಮ್ಮ ಆಯ್ಕೆ ಪಟ್ಟಿಯಲ್ಲಿ ಅವ್ರ ಸೆಲೆಕ್ಷನ್ ಆದ್ಮೇಲೆ ಮೂರು ತಿಂಗಳೊಳಗಡೆ ನೀವು ಟೆಂಡರ್ ಆದರೂ ಮಾಡಿ ಯಾವ ಪ್ಯಾಕೇಜ್ ಆದರೂ ಮಾಡಿ ಯಾವ ಪರಿಸ್ಥಿತಿಯಲ್ಲಾದರೂ ಅವ್ರ ಮನೆ ಬಾಗಿಲಿಗೆ ಈ ಸವಲತ್ತು ಮುಟ್ಲಿಕ್ಕೆ ಕಾಲಾವಕಾಶ ಎಷ್ಟಿರ್ಬೇಕಂದ್ರೆ ಮೂರು ತಿಂಗಳು ಕೂಡ ಜಾಸ್ತಿನೇ ಅನ್ನೋಂಥದ್ದು ನನ್ನ ಮನಸ್ಸಿನ ಅಭಿಪ್ರಾಯ ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಕಳೆದ ದಿನಗಳಲ್ಲಿ ಬಹಳ ದಿನ ಅದು ಒಂದು ನೋವಾಗಿದೆ ನಾನು ಹಿಂದಿನ ವರ್ಷದಲ್ಲಿ ಆಯ್ಕೆ ಪಟ್ಟಿಯಲ್ಲಿದ್ದೆ ಈ ವರ್ಷದಲ್ಲಿ ಆಗಿದೆ ಅಥವಾ ಇಪ್ಪತ್ತೆರಡನೇ ವರ್ಷದಲ್ಲಿ ಆಗಿರೋರ್ದು ಆಗಿದೆ ನಂದಾಗಿಲ್ಲ ನನ್ನ ಒಂದೇ ಜಿಲ್ಲೆ ಅಲ್ಲ ನಾಲ್ಕೈದು ಜಿಲ್ಲೆಗಳಲ್ಲಿ ಸಮಸ್ಯೆ ಇತ್ತು ಪರಿಹಾರ ಹುಡುಕಿದಾರೆ ಗೌರವ ಇದೆ ಆದ್ರೆ ಬರುವಂತ ಭವಿಷ್ಯತ್ ದಿನಗಳಲ್ಲಿ ನಮ್ಮ ಶಾಸಕರ ಆಯ್ಕೆ ಪಟ್ಟಿಯಲ್ಲಿ ಯಾರು ಫಲಾನುಭವಿಗಳು ಆಯ್ಕೆ ಆಗ್ತಾರೆ ಒಂದ್ ಕಾಲ ಒಂದ್ ಒಂದು ಕಾಲಾವಕಾಶ ಆ ಕಾಲಾವಕಾಶದಲ್ಲಿ ಅವರು ಫಲಾನುಭವಿಗಳಿಗೆ ನಮ್ಮ ಸರ್ಕಾರದ ಒಂದು ಸವಲತ್ತು ಅವ್ರ ಮನೆ ಬಾಗಿಲು ಮುಟ್ಟಬೇಕು ಅಷ್ಟು ಪಾರದರ್ಶಕತೆನ ತಂದು ನಿಲ್ಲಿಸ್ತಾರೆ ಅನ್ನೋ ಶಕ್ತಿ ಅವ್ರಿಗಿದೆ ನಂಬಿಕೆ ಇದೆ ಈ ವಿಚಾರನೆ ಈ ಪ್ರಶ್ನೆನೆ ಪ್ರಶ್ನೆ ಪ್ರಯತ್ನ ಮಾಡಿದ್ದೀನಿ ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಲ್ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ